Rastrothana ಪರಿಷತ್ ಆಶ್ರಯದಲ್ಲಿ ನಡೆಯುವ ಚೆಂಬುಗುಡ್ಡೆ ತೊಕ್ಕೊಟ್ಟಿನ Mangalore ವಿದ್ಯಾಕೇಂದ್ರದಲ್ಲಿ ಗುರುಪೂರ್ಣಿಮೆ ಕಾರ್ಯಕ್ರಮವನ್ನು ಆಯೋಜಿಸಿಕೊಳ್ಳಲಾಗಿತ್ತು. ಕಾರ್ ಸ್ಟ್ರೀಟ್ನಲ್ಲಿರುವ ನವಭಾರತ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು RSS ಕುಟುಂಬ ಪ್ರಬೋಧನೆಯ ಗತಿವಿಧಿ ಪ್ರಮುಖ ಆಗಿರುವ ರವಿ ಅಲೆವೂರಾಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಅತಿಥಿಗಳು ದೀಪ ಬೆಳಗಿಸಿ ಭಾರತ ಮಾತೆಗೆ ಓಂ ಸರಸ್ವತಿಗೆ ಪುಷ್ಪಾರ್ಚನೆ ಅರ್ಪಿಸುವುದರ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ವಿದ್ಯಾಕೇಂದ್ರದ ಕಲಾ ಶಿಕ್ಷಕ ಕಾರ್ತಿಕ್ ಅವರ ಕೈಚಳಕದಲ್ಲಿ ಸುಂದರವಾಗಿ ಮೂಡಿಬಂದಿರುವ ವೇದವ್ಯಾಸಿ ಮಹರ್ಷಿಗಳ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸುವುದರ ಜೊತೆಗೆ ವಿದ್ಯಾರ್ಥಿಗಳಿಂದ ಭಜನೆ ನಡೆಯಿತು. ವಿದ್ಯಾರ್ಥಿನಿ ಕುಮಾರಿ ಆದ್ಯ ಗುರುಪೂರ್ಣಿಮೆಯ ಬಗ್ಗೆ ಮಾತನಾಡಿದರು. ಮಾತೃಭಾರತಿಯ
ಗಾಂಧಿ ಜಯಂತಿ ಗುರು ಪೂರ್ಣಿಮಾವನ್ನು ತನ್ನ ಆಧ್ಯಾತ್ಮಿಕ ಅಥವಾ ಶೈಕ್ಷಣಿಕ ಗುರುಗಳಿಗೆ ನಮನ ಸಲ್ಲಿಸಲು ಮತ್ತು ಗೌರವ ತೋರಿಸಲು ಆಚರಿಸಲಾಗುತ್ತದೆ. ವಿದ್ಯಾರ್ಥಿಗಳಾದ ನಮ್ಮ ಬದುಕನ್ನು ಕಟ್ಟುವಲ್ಲಿ ಗುರುಗಳ ಪಾತ್ರ ಪ್ರಮುಖವಾದದ್ದು.
ನಮ್ಮ
ಸದಸ್ಯರು ಶಿಕ್ಷಕ ವೃಂದದವರಿಗೆ ಅರಿಸಿನ, ಕುಂಕುಮ, ಹೂ ನೀಡಿ ಆರತಿ ಬೆಳಗಿಸುವುದರ ಜೊತೆಗೆ ಗುರುವಂದನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ರವಿ ಅಲೆವೂರಾಯ ಅವರು, ಭಾರತವು ವಿಶ್ವಗುರುವಿನ ಸ್ಥಾನದಲ್ಲಿರಬೇಕಾದರೆ ವ್ಯಾಸರ ಕೊಡುಗೆ ಅಮೋಘವಾದುದು ಎಂದರು.
ಮನಸ್ಸು ಕೇಳುವುದಿಲ್ಲ. ಮನಸ್ಸಿದೆ ಕೆಲವರಿಗೆ ಮನಸ್ಸು ಕೇಳುವುದಿಲ್ಲ. ಮನಸ್ಸು ಕೇಳುವ ಹಾಗೆ ಸಿದ್ಧ ಮಾಡುವ ಕೆಲಸ ಈ ಶಾಲೆ ಮಾಡ್ತದೆ. ಯಾಕೆ? ಉದ್ದೇಶವಾದ ರಾಷ್ಟ್ರ ಉತ್ಥಾನ ಮ್ಯಾನೇಜ್ಡ್ ಬೈ ಅಂಡ್ ಅಂದ್ರೆ ಯಾರು? Mangalore ಒನ್ ಅಲ್ಲ, Mangalore ಲ್ಲಿ ಓನ್ಲಿ ಒನ್ ಶಾಲೆ ಇದೆ. ನೆನಪಿರಬೇಕು, Mangalore ಒನ್ ಮಾತ್ರ ಅಲ್ಲ, Mangalore ನಲ್ಲಿ ಓನ್ಲಿ ಒನ್ ಸ್ಕೂಲ್ ನಮ್ಮದು. ನಮ್ಗೆ ಹೆಮ್ಮೆ ಪಡಬೇಕು, ನಾವಿಲ್ಲಿ ವಿದ್ಯಾರ್ಥಿಗಳಾಗುವುದಕ್ಕೆ ನಾವು ಹೆಮ್ಮೆ ಪಡಬೇಕು. ನಮ್ಮ ಮನೆಯಲ್ಲಿ ತಂದೆ ತಾಯಿಯನ್ನು ಗೌರವಿಸುವುದಕ್ಕೆ. ಇಲ್ಲಿಗೆ ಆರತಿ ಮಾಡಿದ್ರಲ್ಲ, ಕುಂಕುಮ ಧಾರಣೆ ಮಾಡಿದ್ರಲ್ಲ, ಎಷ್ಟೋ ಶಾಲೆಗಳಿದ್ದಾವೆ ತಿಲಕ ಧಾರಣೆ ಮಾಡಬೇಡಿ, ಬಳೆ ಹಾಕೊಂಡ್ಬರ್ಬೇಡಿ, ಭಾರತೀಯ ಉಡುಗೆ ಬೇಡ ಅಂತ ಹೇಳುವ ಶಾಲೆಗಳು ಸಿಗ್ತವೆ. ಇಲ್ಲಿ ನೀವು ಇಂಥದ್ದೇ ಮಾಡಬೇಕೆನ್ನುವ ನಿಬಂಧನೆ ಇಲ್ಲದಿದ್ರೂ ನೀವು ಕೂಡ ಸ್ವತಂತ್ರವಾದ ಅಭಿಪ್ರಾಯವನ್ನು ಕೈಗೊಂಡು ಇಂಥ ಶಿಕ್ಷಣವೇ ಬೇಕು ಅಂತ ನಿಮ್ಮ ತಂದೆ ತಾಯಿ ಕಳಿಸ್ತಾರೆ. ಬೊಗಸೆಯಲ್ಲಿ ಭಾರತ ಹತ್ರ ಹೋದಾಗ ನಾವು ದೇವರನ್ನು ಕಣ್ಣು ಬಿಟ್ಟು ನೋಡುವುದಿಲ್ಲ. ನೀವು ಪರೀಕ್ಷೆ ಮಾಡಿ, ಇನ್ನೊಮ್ಮೆ ಟೆಸ್ಟಿಗೋಸ್ಕರ ದೇವಸ್ಥಾನಕ್ಕೆ ಹೋಗುದು, ಹೋಗುವ ಅಭ್ಯಾಸ ಉಂಟ. ವಾರಕ್ಕೊಮ್ಮೆ ದೇವಸ್ಥಾನಕ್ಕೆ ಹೋಗುವ ಪ್ರಯತ್ನ ಮಾಡಿ. ಭಜನೆ ಇದ್ರೆ ಭಜನಾ ತಂಡಗಳಲ್ಲಿ ಸೇರ್ಕೊಳ್ಳಿ, ಕುಣಿತ ಭಜನೆ ಕುಣಿತ ಭಜನೆಯಲ್ಲಿ ಸೇರ್ಕೊಳ್ಳಿ. ಆದರೆ ಕುಣಿತ ಭಜನೆ ರಸ್ತೆಗೆ ತರಬೇಡಿ, ಮೆರವಣಿಗೆಯಲ್ಲಿ ಇನ್ನೊಂದು ಅಲ್ಲೆಲ್ಲ ಹೋಗುವಾಗ ನಮ್ಮ ಕುಣಿತ ಭಜನೆಯನ್ನು ದಯವಿಟ್ಟು ಮಾರ್ಗಕ್ಕೆ ತರಬೇಕು. ಯಾಕಂದ್ರೆ ಅದು ಮಾರ್ಗದಲ್ಲಿ ಇರುವಂತದ್ದಲ್ಲ, ಅದು ನಮ್ಮ ಬದುಕಿನ ಮಾರ್ಗ. ದೇವರನ್ನು ನಾವು ಭಕ್ತಿಯಿಂದ ಪ್ರೀತಿಯಿಂದ ಕುಣಿದು ಹಾಡು, ನಲಿದು ಹಾಡಿ, ತಾಳಕಂಬರಿಯೊಂದಿಗೆ ಹಾಡಿ ಸಂಭ್ರಮಿಸಬೇಕಾದದ್ದು ನಡು ಮಾರ್ಗಕ್ಕೆ ಬರ್ತಾರೆ. ಸ್ವಲ್ಪ ಯೋಚನೆ ಮಾಡುವ. ಇಲ್ಲಿ ಕುಣಿತ ಭಜನೆ ತಂಡ ಸ್ವಲ್ಪ ಯೋಚನೆ ಮಾಡಿ, ಅಥವಾ ಅಂತದಕ್ಕೆ ನಾವು ಹೋಗದಿರೋಣ.
ವಿದ್ಯಾಕೇಂದ್ರದ ಆಡಳಿತ ವ್ಯವಸ್ಥಾಪಕರಾದ ಪ್ರಖ್ಯಾತ್, ಶಿಕ್ಷಕ ವೃಂದ, ವಿದ್ಯಾರ್ಥಿ ವೃಂದ, ಶಿಕ್ಷಕೇತರ ವೃಂದದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ಗೀತೆಗೆ ನೃತ್ಯ ಮಾಡುವುದರ ಮೂಲಕ ವಿದ್ಯಾರ್ಥಿಗಳು ಗುರುನಮನ ಸಲ್ಲಿಸಿದರು. ಸಮಾಜ ವಿಜ್ಞಾನ ವಿಭಾಗದ ಶಿಕ್ಷಕಿ ಶ್ರೀಮತಿ ಲಾವಣ್ಯ ಅತಿಥಿಗಳನ್ನು ಸ್ವಾಗತಿಸಿದರು. ಸಂಸ್ಕೃತ ವಿಭಾಗದ ಶ್ರೀಮತಿ ಸ್ವಾತಿ ಕಾರ್ಯಕ್ರಮ ನಿರ್ವಹಿಸಿ ವಂದನಾರ್ಪಣೆ ಇತ್ತರು. ವಂದೇ ಮಾತರಂ ಗೀತೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡಿತು.